ಎಲ್ಲರಿಗೂ ನಮಸ್ಕಾರ, VinRash Coorg ಚಾನಲ್ಗೆ ಸ್ವಾಗತ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಖ್ಯಾತಿಯ ಡಾಕ್ಟರ್ ಬ್ರೋಗೌಡ ಅಲಿಯಾಸ್ ಶಮಂತ್ ಗೌಡ ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದು, ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಇವತ್ತು ಬ್ರೋಗೌಡರ ಮದುವೆಯ ಸಮಾರಂಭ ನಡೆಯಲಿದೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಸೀರಿಯಲ್ ಕಲರ್ಸ್ ಕನ್ನಡದ ತುಂಬ ಜನಪ್ರಿಯವಾದ ಸೀರಿಯಲ್ ಆಗಿದೆ. ಈ ಸೀರಿಯಲ್ನಲ್ಲಿ ನಾಯಕ ನಟನಾಗಿ ಅಭಿನಯಿಸುತ್ತಿರುವ ಶಮಂತ್ ಬಿಗ್ ಬಾಸ್ ಶೋ ಸಹ ಎಂಟ್ರಿ ಕೊಟ್ಟು ಅವರ ಜನಮನ ಗೆದ್ದಿದ್ರು ಜನರ. ಶಮಂತ್ ಗೌಡ ಮದುವೆ ಆಗುತ್ತಿರುವ ಹುಡುಗಿ ಸೆಲೆಬ್ರಿಟಿಗಳ ಒಂದು ಮೇಕಪ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಿದ್ದಾರೆ. ಹಾಗೆ ಮೇಕಪ್ ಸ್ಟುಡಿಯೋವನ್ನು ಹೊಂದಿದ್ದಾರೆ. ಡಾಕ್ಟರ್ ಬ್ರೋಗೌಡರವರು ವಿದ್ಯಾಭ್ಯಾಸ ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ನೋಡೋದಾದರೆ, ಡಾಕ್ಟರ್ ಬ್ರೋಗೌಡವರು ಬಿ ಕಾಮ್ ಅನ್ನು ಕಂಪ್ಲೀಟ್ ಮಾಡಿದ್ದಾರೆ. ಹಾಗೆ ಅವರ ಸಂಗಾತಿಯಾದಂತಹ ಮೇಘಗೌಡರವರು ಸಹ ಬಿ ಕಾಮನ್ನು ಕಂಪ್ಲೀಟ್ ಮಾಡಿದ್ದಾರೆ. ಅವರ ವಯಸ್ಸು ಎಷ್ಟು ಅಂತ ನೋಡೋದಾದರೆ, ಡಾಕ್ಟರ್ ಬ್ರೋಗೌಡರವರ ವಯಸ್ಸು ಇಪ್ಪತ್ತೊಂಬತ್ತು ವರ್ಷ ಆಗಿದೆ. ಹಾಗೆ ಮೇಘನಾ ಗೌಡ ವಯಸ್ಸು ಇಪ್ಪತ್ತೆಂಟಾಗಿದೆ. ಹಾಗೆ ಇವರಿಬ್ಬರ ವಯಸ್ಸು ಒಂದು ವರ್ಷ ಅಂತರ ಇದೆ ಅಷ್ಟೇ. ನಿಮಗೆ ಈ ಜೋಡಿಯ ಬಗ್ಗೆ ಏನು ಅನಿಸುತ್ತದೆ ಎಂದು ಒಂದು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.